ಅಲ್ಲೋ, ನೀವು ಒಬ್ರಿಗೊಬ್ರು ಇಷ್ಟು ಪ್ರೀತಿ ಮಾಡೋರು ದೂರ ಯಾಕಾದ್ರಿ?
ಅಲ್ಲ ದೋಸ್ತ, ಒಂದು ಹುಡುಗಿನ ಲವ್ ಮಾಡತ್ತನ ಭಾಳ ದಿವಸ ಆಯ್ತು, ನಾನು ತಿರುಗಿ ನೋಡೋಳಾಕಿ.
ಏ ಸುಮ್ಮ ಆರಾಮದೇ ಗಪ್ಪಿರ. ಅವನ ನೋಡಿ ನಮ್ಮ ಪರಿಸ್ಥಿತಿ ಹೆಂಗೈತಿ ಲವ್ ಮಾಡಿ ಬೆಳ್ತಾನ ನಿದ್ದಿಲ್ಲ.
ಹಾ,
ಅವನವನ್ ಏನು ಮಾಡೋದು, ಜಲಮ್ ಸಾಕೈತಿ ನನಗರೆ.
ಇದು ನಾಟಕ ಬಿಡು ಮಗನ. ನೋಡಿದಲ್ಲ ನೀ ಏಟ್ ಆರಾಮದ ಐತಿ, ಇಪ್ಪತ್ನಾಲ್ಕು ತಾಸು ನಿನ್ನ ಫೋನ್ ಹಚ್ತಾಳ, ಖರ್ಚಿಗೆ ರೊಕ್ಕ ಕೊಡ್ತಾಳ, ಇನ್ನ ಏನ್ ಬೇಕಾಗೈತಿ?
ಅದೆಲ್ಲ ನಿಂಗೆ ನೋಡಾಕ ಮಜಾ ಅನ್ಸತ್ ಕರೆ. ಯಪ್ಪಾ ದೇವ್ರ, ನೋಡಿಲಿ ಹೇಳಾಕ್ ಹೋದ್ರೆ ಹೇಳ್ಬೇಕ, ಹುಚ್ಚಿ ಹೋಯಾಕ್ ಹೋದ್ರೆ ಹೇಳ್ಬೇಕ, ಏನ್ ಮಾಡಿ ಬಿಡ್ತಿ ಏನು ಗೊತ್ತಿಲ್ಲ, ಎಲ್ಲ ಹೇಳ್ಬೇಕು ಆಕಿಗೆ.
ನೀ ಏನ್ ಮಾಡ್ತೀನಿ ನನ್ಗೆ ಗೊತ್ತಿಲ್ಲ, ಅದೆಲ್ಲ ನನಗೆ ಏನ್ ಹೇಳಕ್ ಹೋಗ್ಬೇಡ. ನಿನ್ ಲವರ್ ಜೊತೆ ಇರ್ತಾಳ ಆಕಿನ, ಭಾಳ ದಿವಸ ನೋಡತನ, ಆಕಿನ ಒಟ್ಟು ಸೆಟ್ ಮಾಡ್ಕೊಡ್ ನನ್ಗೆ.
ಸುಮ್ಮ ಆರಾಮದಿ ಗಪ್ಪ. ನೋಡಿ ಆಕೆ ಫೋನ್ ಹಚ್ಚ. ಹಾ ಹೇಳ.
ಅಬೇ ಎಲ್ಲದಿ?
ಇಲ್ಲ ರಾಯಬಾಗ್ ಅದಾನ.
ಅರ್ಜೆಂಟ್ ಮೀಟ್ ಆಗ್ಬೇಕು, ಅರಿಹಂತ ಹೋಟೆಲ್ ಬಾ.
ಅದ ಯಾಕ?
ಮುಚ್ಕೊಂಡು ಬಾಲೆ.
ಹ್ಞೂ ಸರಿ. ನೋಡಿ ಎಲ್ಲೇ ಇದ್ರು ಬಾ ಅಂದ್ರೆ ಹೋಗಾಕ ಬೇಕ. ಫ್ರೆಂಡ್ಸ್ ಇರಲಿ, ಅವ್ವ ಇರಲಿ, ಅಪ್ಪ ಇರಲಿ, ಅವನಿಗೆ ಲವ್ ಮಾಡಿದಿ ಎಲ್ಲರೂ ಬಿಟ್ಟು ಹೋಗಾಕ ಬೇಕು ನೋಡಿ. ಸರಿ, ಆಮೇಲೆ ಬಿಡತೇನೆ, ಬಾಯ್.
ಟೈಮ್ ಒಂದಾಯ್ತು, ಇವ್ ಏನ ಬರಾತಿಲ್ಲ ಅಬ್ಯಾ. ಯಾವಾಗ ನೋಡಿದಾಗ ರಾಡ್ ಇದ್ದದ್ದ ಇವಂದು. ಒಂದ್ ದಿನಾರೇ ಜಲ್ದಿ ಬರೋದ? ಹ್ಮ್ ಹ್ಮ್ ಬರ್ಲಿ, ಅವ್ನ್ ನೋಡ್ಕೋತೇನೆ ಆಮೇಲೆ.
ನಾ ಇಪ್ಪತ್ತು ಕಿಲೋ ಪನ್ನೀರ್ ರೊಟ್ಟಿ ಕಳ್ಸಿತ್ರಿ, ಮತ್ತು ಅಮೌಂಟ್ ಅಷ್ಟೇ ಅಕೌಂಟ್ಗೆ ಹಾಕ್ಬಿಟ್ರಿ.
ಆಗೈತಿ ಬಾವ ಇನ್ನೂ ಬರಾತಿಲ್ಲ, ಊರ್ ಜೋಗೆ ಇಲ್ಲ ಅವ್. ಹೇ ಕಾರ್ತಿಕ್ ಅಲ್ಲ ಅವ್? ಹೇ ಕಾರ್ತಿಕ ಬಾ ಇಲ್ಲಿ.
ನಂದಿನಿ, ನೀ ಏನು ಇಲ್ಲಿ?
ಹೇ ನೀ ಏನು ಇಲ್ಲಿ ಇಲ್ಲೇನ್ ಮಾಡಾತೀಯ?
ರಾಯಬಾಗ್ದಾಗಿರೋ ಎಲ್ಲ ಹೋಟೆಲ್ಗೆ ನಾನಾ ಪನ್ನೀರ್ ಸಪ್ಲೈ ಮಾಡ್ತೀನಿ, ಇಲ್ಲೂ ಅದಕ್ಕೆ ಬಂದೀನಿ ಈಗ.
ಓಹೋ, ಈ ಕೆಲಸ ಮಾಡೋ ಬದಲು ಏನ್ರ ಜಾಬ್ ನೋಡ್ಕೋಬೇಕಿಲ್ಲೇ, ಚಂದಂಗೆ ಓದಿ.
ಜಾಬ್ ಎಲ್ಲ ಯಾರು ಮಾಡ್ತಾರೋ? ನನ್ನ ಕಡೆ ನಾಲ್ಕು ಮಂದಿ ಆಳದಾರ, ಆರಾಮ್ ತಿಂದು ಉಂಡು ಹತ್ತು ಸಾವಿರ ರೂಪಾಯಿ ಪಗಾರ ಕೆಡ್ಕೊಂತ ಅದನ್ನ.
ಅಲ್ಲೋ, ಈಗಿನ ಜಮಾನದಾಗ ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ ಎಲ್ಲಿ ಸಾಕಾಗ್ಬೇಕು ನಿನಗ?
ಏ ಅವ್ವ, ತಿಂಗ್ಳಿಗೆ ಅಲ್ಲ, ದಿವ್ಸಕ್ಕೆ ಹತ್ತು ಸಾವಿರ ರೂಪಾಯಿ ದುಡಿತಾನ ನಾನು.
ಏನ್ರ ಕುಡಿತಿ?
ನಂಗೆ ಏನು ಬೇಡ, ಟೈಮ್ ಆಗೈತಿ, ಇನ್ನೂ ಕೆಲಸ ಅದ ನಂಗೆ, ಹೋಗ್ತೇನೆ ನಾನೀಗ.
ಸರಿ ಹೋಗ್ತಿ, ಆಯ್ತು ತಗೋ, ಹೋಗ್ಬಾ ಮಾಸಿ.
ಹ್ಞೂ ಮೀಟ್ ಆಗೋಣ ಮತ್ತೆ.
ಹಾ ಹ್ಮ್.
ಹಾಂ, ಬರಲಿ.
ಹಾಯ್, ಸಾರಿ ಜರ ಲೇಟ್ ಆಯ್ತಾ? ಸಾರಿ ನಂದು. ಏ ಸ್ವಲ್ಪ ಅರ್ಜೆಂಟ್ ಬರ್ಬೇಕಂದ್ರ ಸತ್ಯ ಬೇರೆ ಸಿಕ್ಕ ಅದ್ಯಾಗ ಒಂದಿನ ಕೆಲ್ಸ ಇತ್ತಂತ. ಸಾರಿ ಕೇಳತ್ತೀನ್ಲಕ್ಕ.
ಹ್ಞೂ ಸಾರಿ ಕೇಳಿ ಕೇಳಿ ನನಗೂ ಸಾಕೈತಿ. ಸಾರಿ ಒಳಗೆ ಸಂಸಾರ ಮಾಡ್ತಾನೆ ಮುಂದೆ ಬಾಡೆ ಅಲ್ಲಿ. ಟೈಮ್ ನೋಡಿ ನೀನ, ಸ್ವಲ್ಪ ಬುದ್ಧಿ ಐತಿಲ್ಲೋ ನಿನಗ? ಅದ ನಾನು ಲವ್ ಮಾಡೋಕ್ಕಿಂತ ಮೊದಲ ಕಾಲೇಜ್ ಜೊತೆಗೆ ಬರ್ತಿದ್ದಿ, ಮನೆ ಮುಂದೆ ಬರ್ತಿದ್ದಿ, ಎಲ್ಲಾ ಕಡೆ ಬರ್ತಿದ್ದಿ. ಈಗ ನಾ ಸಿಕ್ಬಿಟ್ಟಿನಲ್ಲ, ನಿಂಗೆ ಚಿಂತೆ ಇಲ್ಲ ಅದ್ರದ್ದು. ಇವತ್ತು ಯಾವ ದಿನ ಐತಿ ಅನ್ನೋದ್ರಿ ನೆನಪೈತಿ ನಿನಗ? ಎಲ್ಲ ಮರ್ತಿದೀನಿ. ಟೈಮ್ ಸೆನ್ಸ್ ಅನ್ನೋದಂತೂ ಮೊದ್ಲೇ ಇಲ್ಲ ನಿನ್ ಕಡೆ.
ಇವತ್ತ ಹಾ ಕರೆಕ್ಟ್ ನೋಡ, ನಿಮ್ಮ ಆಯಿ ಬರ್ತಡೇ ಬಾಡ್ಯಾನ ಮಗಳ ಅಂದಿಲ್ಲ, ನಂಗೆ ಗೊತ್ತಿತ್ತ. ಕೇಕ್ ಯಾವ ತರ್ಸನು ಕೋಲ್ಡ ಕರೆಕ್ ಈಗ ಹಲ್ಲ ಇಲ್ಲಕ್ಕ, ಹೆಂಗೆ ತಿನ್ನಕ್ಕೆ?
ಏ ಅವ್ಯಾ, ಇವತ್ ನಮ್ಮ ಆಯಿ ಬರ್ತಡೆ ಅಲ್ಲೋ, ಇವತ್ ಸ್ಪೆಷಲ್ ಡೇ ಐತಿ, ನೆನ್ಪಿಲ್ಲ ನಿನಗ? ನೆನ್ಪ್ ಮಾಡ್ಕೋ, ನಿನಗ್ ಗೊತ್ತಿಲ್ಲ?
ಇವತ್ತ ಹಾ ಗೊತ್ತಾತ್ ಈಗ ನಿಮ್ಮ ಅವನ ಬರ್ತಡೇ ಐತಿ ಇವತ್ತು. ಅತ್ತಿ ವಿಶ್ ಮಾಡ್ತೇನೆ ಇವತ್ತು ಫೋನ್ ಹಚ್ಚಿ.
ಏ ಹಾಪ್ ಹಡ್ಸಿಕೆ,
ಏ ಇನ್ನೂ ನಾಲ್ಕು ಬೈ ಕರೆ, ಇವತ್ತೇನಂತ ಕರೆಕ್ಟ್ ಹೇಳ ನನಗೆ.
ಇವತ್ತೇನೈತಿ ನಿನಗ್ ಗೊತ್ತಿಲ್ಲ?
ನೋಡ, ಮೊನ್ನೆ ನಿಮ್ಮ ನಾಯಿ ಬರ್ತಡೇ ಮಾಡೇನಿ, ನಿಮ್ಮ ಆಯ್ದಂತೂ ಇಲ್ಲ ಅನ್ನತ್ತೆ, ನಿಮ್ಮ ಅವ್ವನಂತೂ ಇಲ್ಲ ಅನ್ನತ್ತೆ, ನಿಮ್ಮ ಅಪ್ಪ ಅಂದ ಪಾಪ ಅವಂಗ ಗೊತ್ತಿಲ್ಲ ಯಾವಾಗ ಹುಟ್ಟ್ಯಾನ ಅಂತೇಳಿ. ಒಂದು ಹೇಳ್ದಂತ ತಿಳ್ಕೊ, ಅದೇನೈತಿ ಸ್ವಲ್ಪ ಬಿಡಿಸಿ ಹೇಳ, ಯಾಕಂದ್ರೆ ನಮಗ ನೂರು ಟೆನ್ಷನ್ ಇರ್ತಾವ, ಇನ್ನೇನು ಇಟ್ಕೋಬೇಕು ಏನೋ ತಲ್ಯಾಗ.
ಏ ಅಭ್ಯಾ, ಇವತ್ ನಮ್ದು ಲವ್ ಆನಿವರ್ಸರಿ ಐತ್ಯೋ, ನಾವಿಬ್ರು ಲವ್ ಮಾಡಿ ಒಂದ್ ವರ್ಷ ಐತಿ, ನೆನ್ಪಿಲ್ಲ ನಿನಗ?
ಓಹೋ ಅಲ್ಲ ನಂದು ಎಷ್ಟು ಜಲ್ದಿ ಒಂದು ವರ್ಷ ಆಯ್ತು ನೋಡು.
ಹ್ಮ್ ಮತ್ತ
Happy birthday to you, congratulation.
ಏ ಹಾಪ್ ಹಡ್ಸಿಕೆ,
ಮೇಡಮ್ ಆರ್ಡರ್ ಪ್ಲೀಸ್.
ಅದೇ
ಒಂದ್ ಬಾಟ್ಲಿ ವಿಷ ಇದ್ರ ಕೊಡ್ರಿ ನನಗ.
ಯಾಕ್ರಿ ಮೇಡಮ್ ನೋಡಾಕ ಎಷ್ಟು ಚಂದ ಅದೀರಿ, ಎದಕ್ಕೆ ಸಾಯತ್ತೀರಿ?
ನನಗಲ್ರಿಪ್ಪ ಇವನ್ ಸಾಯ್ಸಾಕ.
ಏ ದೋಸ್ತ ಹಂಗೇನಿಲ್ಲ, ಒಂದು ಕೆಲಸ ಮಾಡು, ಆಕೆಗೆ ಫಿಂಗರ್ ಚಿಪ್ಸ್ ಭಾಳ ಆಗಿರ್ತಾವ, ಒಂದು ಪ್ಲೇಟ್ ತೊಗೊಂಡ್ ಬಾ. ಅಲ್ಲ ಇನ್ನೂ ಏನೂ ಆಗೇ ಇಲ್ಲ, ಇಷ್ಟು ಜಲ್ದಿ ಸಾಯಾಗ ನಿಂತೆಲ್ಲ ವಿಷಯ ತೊಗೊಂಡ್ರೆ ಇದೆಲ್ಲ ಮಾಡಕ್ಕೆ ಹೋಗ್ಬಾರ್ದು ನೋಡು. ನನಗೂ ಟೆನ್ಷನ್ದಾಗ ಮರ್ತಿರ್ತೀನಿ, ಸೊ ದಯವಿಟ್ಟು ಸ್ವಲ್ಪ ಎಕ್ಸ್ಕ್ಯೂಸ್ ಮಾಡ್ಬೇಕು, ಅರ್ಥ ಮಾಡ್ಕೊಲ್ಲ.
ನಿನಗೇನ್ ಟೆನ್ಷನ್ ಇರ್ತೈತಿ? ನನ್ ಬಿಟ್ರೆ ಏನ್ ಟೆನ್ಷನ್ ಐತಿ ನಿನಗ?
ನೀನೇ ದೊಡ್ಡ ಟೆನ್ಷನ್ ಆಗಿ ನನಗೆ.
ಹಾ, ನಾ ಟೆನ್ಷನ್, ನಾನ ಟೆನ್ಷನ್ ಅಲ್ಲ ನಿನಗ?
ಏ ಸಾರಿ, ನಾ ಕಾಮಿಡಿ ಮಾಡತ್ತೇನೆ, ಪ್ಲೀಸ್ ರಿಲ್ಯಾಕ್ಸ್ ರಿಲ್ಯಾಕ್ಸ್.
ನಿಂಗೆಲ್ಲಾನು ಕಾಮಿಡಿನ ಅಲ್ಲ, ಯಾವಾಗ ನೋಡಿದ ಕಾಮಿಡಿಯಾಗೇ ಇರ, ಸ್ವಲ್ಪ ಸೀರಿಯಸ್ನೆಸ್ ಅನ್ನೋದು ಇರ್ಲಿ ನಿನಗ. ನಾನು ಎಷ್ಟೆಲ್ಲ ಪ್ಲಾನ್ ಹಾಕೊಂಡ್ ಬಂದೀನಿ, ನಾವಿಬ್ರು ಕೂಡಿ ಇವತ್ತು ಅಡ್ಡಾಡಕ್ ಹೋಗ್ಬೇಕು, ಪಾನಿಪುರಿ ತಿನ್ಬೇಕು, ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಅಂದ್. ಒಂದ್ ಸ್ವಲ್ಪ ಯಾವ್ದ್ರ ಬಗ್ಗೆನೂ ಚಿಂತೆನೇ ಇಲ್ಲ ನಿನಗ.
ಸರಿ ಇವತ್ತು ಹೋಗುನ್ ತಗೋ, ಇದೆಲ್ಲ ಮಾಡ್ತೇನೆ ನನ್ನ ಕಡೆ ರೊಕ್ಕಿಲ್ಲ.
ನಿನ್ ಕಡೆ ಯಾವಾಗಾರ ರೊಕ್ಕಿರ್ತಾವು, ನಾನ ಕೊಡ್ತೇನೆ ನಡಿ ಎಲ್ಲದಕ್ಕೂ.
ಓಕೆ ತಗೋ ನಿನ್ನ ಫೇವ್ರೇಟ್ ಫಿಂಗರ್ ಚಿಪ್ಸ್.
ಯಾಕೆ ಮತ್ತೇನಾಯ್ತು ನಿನಗ? ಹೋಗ್.
ಡಾರ್ಲಿಂಗ, ನನಗ್ ಗೊತ್ತಿಲ್ದಕ್ಕೆ ಯಾರಿಕಿ?
ಹ್ಞೂ ತಗೋ ಹಿಡಿ ತಿನ್.
ಎಷ್ಟೊತ್ತದ?
ಏ ಖಾಲಿ ಆಗಂಬ ಬೇಡ, ಹಂಗ ಬರಲಿ. ಏನ ನೀ
ಯಾವ್ದೋ ಫೋನ್ ಬಂದಿತ್ತು ನೋಡಿ ನಿನಗ.
ಹೋಗೋಣ? ಹ್ಞೂ ಅದು ಬೇಡ. ಎಲ್ಲೆಲ್ಲಿ ಹೋಗೋಣಂದಿ? ಫಿಲಮ್ ನೋಡೋಕೆ ಹೋಗುದ, ಆಮೇಲೆ ಪಾನಿಪುರಿ ತಿನ್ಬೇಕು, ಆಮೇಲೆ ಗುಡಿಗೆ ಹೋಗ್ಬೇಕು, ಆಮೇಲೆ ಮತ್ತೆ ಎಲ್ಲಿ ಹೋಗ್ಬೇಕು ಹೇಳ.
ಫೋನ್ ಬಂದಿತ್ತಂತ ಹೇಳಿ ನಿನಗ.
ಹ್ಞೂ ನಂದು ಇವತ್ತು ಎಲ್ಲಿ ಹೋಗ್ಬೇಕಲ್ಲ? ಸಿನಿಮಾಕ್ಕೆ ಹೋಗ್ಬೇಕು, ದೇವಸ್ಥಾನಕ್ಕೆ ಹೋಗ್ಬೇಕು, ಪಾನಿಪುರಿ ತಿನ್.
ಫೋನ್ ಬಂದಿತ್ತು.
ಏ ಬಿಡ, ಅದನ್ನೇನು ಮಾಡ್ತಿ ನೋಡು. ಸಿನಿಮಾಕ್ಕ ಪಾನಿಪುರಿ ತಿನ್ನಾಕ ಮತ್ತೆಲ್ಲಿ ಹೋಗ್ಬೇಕು?
ನಿನಗ ಫೋನ್ ಬಂದಿತ್ತಂತ ಹೇಳಾತೀನಿ ನಾನು.
ನಂದು ನನಗೆ ಫೋನ್ಗಿಂತ ನೀ ಇಂಪಾರ್ಟೆಂಟ್, ಅರ್ಥ ಮಾಡ್ಕೊ. ನಂದು ಯಾಕ
ಏನ್ ಮೋಸ ಮಾಡತ್ತಿ ನೀ ನನಗ? ಏನ್ ಅನ್ಕೊಂಡಿ ನೀನ?
ಏನ ನಾ ಮೋಸ ಮಾಡತ್ತೀನಿ ನಿನಗ?
ನಿನ್ಗತ್ಲೆ ಬ್ಯಾರೆದವ್ರನ್ನ ಲವ್ ಮಾಡತ್ತೀನಿ ನಾನ?
ನಾ ಏನ ನಿಂಗೆ ಮೋಸ ಮಾಡೀನಿ? ಹಾ,
ನಾ ನಿನ್ಗತ್ಲೆ ಬ್ಯಾರೆದವ್ರನ್ನ ಲವ್ ಮಾಡತ್ತಿಲ್ಲ. ಬಾಯ್ ಮಾಡಕ್ ಹೋಗ್ಬೇಡ, ನನಗೂ ಬಾಯ್ ಮಾಡಕ್ ಬರ್ತೈತಿ. ನೀ ಯಾವ ನನಗ್ ಕೇಳವ?
ರಾತ್ರಿ ಎರಡು ಗಂಟೆಗೆ ಫೋನ್ ಹಚ್ಚನು ಬಿಜಿ ಬರುತ್ತೆ, ಅವಾಗ ಯಾವ ಜೊತೆ ಮಾತಾಡ್ತೈತಿ ನಾನೇ?
ಏ ಮಾತಾಡ್ತಿರ್ತೇನೆ, ನನ್ ಬಾಯ್ ಫ್ರೆಂಡ್ ಜೊತೆ ಮಾತಾಡ್ತಿರ್ತೇನೆ, ನಿಂದ ಬಿಸಿ ಬರಾಗಿಲ್ಲ, ಎಲ್ಲ ಗೊತ್ತಿತ್ತು ಹೋಗೋ.
ನಿನಗೇನಾಗೋದೈತಿ? ಹಾ, ಏನು ಹೋಯ್ತು ನನಗ?
ರಾತ್ರಿ ಒಂದ್ ಗಂಟೆ ತನಕ ಕಾಲ್ ಯಾಕೆ ವೇಟಿಂಗ್ ಬರ್ತೈತಿ ನನಗೆ ಈಗ ಗೊತ್ತಾಯ್ತು. ಈಗ ಯಾವಾಗ ಫೋನ್ ಹಚ್ಚ ನೋಡ, ತಗೋ.
ನಾ ಎಲ್ಲೇ ಹೊಂಟ್ರು ಪ್ರತಿಯೊಂದು ಅಪ್ಡೇಟ್ ನಿಂಗೆ ಕೊಡ್ಬೇಕು. ಹಾ, ಪ್ರತಿಯೊಂದು ಹೇಳ್ತೀನಿ ನಿಂಗೆ ನಾನು, ನೀ ಯಾಕೆ ಕೇಳಂಗಿಲ್ಲ? ಇದೇ ಯಾವ ಬಂದಿದ್ದು ನಿನ್ ಜೊತೆ ಮಾತಾಡೋದಕ್ಕೆ ಕೂತಿದ್ದ? ಹಾ,
ಅವ್ ನನ್ ಬಾಯ್ ಫ್ರೆಂಡ್ ಅದಾನೆ, ಏನ್ ಮಾಡವ್ ನೀ?
ಏ
ಹೋಗಿ ಹೋಗಿ ನಿನ್ನಂತ ಚಪ್ಲಿನ್ ಲವ್ ಮಾಡಿದ್ನಲ್ಲ, ನನಗ್ ಬುದ್ಧಿ ಇಲ್ಲ, ನನ್ ಚಪ್ಲಿ ತಗೊಂಡ್ ನಾನ ಹೊಡ್ಕೋಬೇಕ.
ಏ ಹೋಗ ನೋಡಿ ನಿನ್ನಂತವ್ರು ನೋಡಿ ಎಷ್ಟೋ ಜನ ನಾನು.
ಇನ್ಯಾವತ್ತು ನಿನ್ ಮುಖ ತೋರ್ಸ್ಬೇಡ, ಹೋಗ.
ಇಷ್ಟ ಆಯ್ತು ನೋಡಕ್ಕ ಅವತ್ತು.
ಅಯ್ಯೋ ದಡ್ಡ, ಇಷ್ಟು ಸಿಲ್ಲಿ ಮ್ಯಾಟರ್ಗೆ ಇಷ್ಟು ದೊಡ್ಡ ಜಗಳ ಮಾಡ್ಕೊಂಡಿದ್ಯಾ? ಇದೆಲ್ಲ ಮ್ಯಾಟ್ರೇ ಅಲ್ಲ. ಈಗ್ಲೂ ಒಂದ್ ದೇವ್ರ ಅವಕಾಶ ಕೊಟ್ಟಿದ್ದಾನೆ, ಇನ್ನಾದ್ರೂ ಸರಿ ಮಾಡ್ಕೋ, ಇದನ್ನ ಯೂಸ್ ಮಾಡ್ಕೋ.
ಅಕ್ಕ, ಅದಾಗಂಗಿಲ್ಲ, ಸುಮ್ಮನೆ ನಡಿಲಿಲ್ಲ.
ಅದ್ ಹೆಂಗ್ ನೀವು ದೂರ ಆಗ್ತೀರಾ ನೋಡ್ತೀನಿ. ನಿಮ್ಮಿಬ್ರು ಒಂದ್ ಮಾಡೇ ಮಾಡ್ತೀನಿ ನಾ.